ಗುಲಬರ್ಗಾ ಮಹಾಜನತೆ, ಕಡಕ ಜವಾರಿ ಕಾಕ ಗುಲಬರ್ಗಾ ಲೋಕಸಭಾ ಕ್ಷೇತ್ರದ ಸಮೀಕ್ಷೆಯೊಂದಿಗೆ ಬಂದಾನ್. ಗುಲಬರ್ಗಾ ಮಹಾಜನತೆ ಏನು ವಿಚಾರ ಮಾಡ್ತೀರಿ? ಈಗಾಗಲೇ ಅಲ್ಲಿ ಸಂಸತ್ ಸದಸ್ಯರಾದಂಥ ಡಾಕ್ಟರ್ ಉಮೇಶ್ ಜಾಧವ್ ಅವರ ಬಗ್ಗೆ ಏನು ಅಭಿಪ್ರಾಯ ಅದಾವ, ಏನು ಅಭಿವೃದ್ಧಿ ಮಾಡ್ಯಾರ, ಏನು ಕೇಂದ್ರ ಸರ್ಕಾರದಿಂದ ಹೋಗಿ ಮೋದಿ ಅವರ ಹತ್ರ ಕೂತ್ ಎಷ್ಟು ಕೋಟಿ ಅಭಿವೃದ್ಧಿ ತಂದಾರೇನು ಗುಲಬರ್ಗಾ ಕಲಬುರಗಿ ಮಹಾಜನತೆ ಹೇಳಬೇಕು. ಯಾಕಂದರೆ ಅಲ್ಲಿ ಮುಖ ಬದಲಾವಣೆ ಮಾಡುವ ವಿಚಾರವೂ ಸಹಿತ ನಿಮ್ಮದೈತಿ. ಯಾಕಂದರೆ ಅಲ್ಲಿ ಬಿ ಜೆ ಪಿದಿಂದ ಶ್ರೀಮತಿ ಜಯಶ್ರೀ ಮತ್ತಿಮೋಡ್ ಸಹಿತ ಟಿಕೆಟ್ ಆಕಾಂಕ್ಷಿ ಅದಾರ. ಅಲ್ಲಿ ಮಹಿಳೆಗೆ ಕೊಟ್ಟರೆ ಗೆಲುವು ಅನ್ನಾಕತ್ತಾರ ಅಲ್ಲಿಯ ಮಹಾಜನತೆ. ಆದರೆ ಇವೆಲ್ಲ ರಣತಂತ್ರಗಳನ್ನು ನೋಡಿ ಕಾಂಗ್ರೆಸ್ ಬಲಾಢ್ಯ ಅಭ್ಯರ್ಥಿ ರಾಧಾಕೃಷ್ಣನ ಹಾಕ್ಯಾರ ಅಂದ ಮೇಲೆ ಇನ್ನು ಕಲಬುರಗಿ ಮಹಾಜನತೆ ರಾಧಾಕೃಷ್ಣನ ಲೋಕಸಭೆ ಕಳಿಸ್ತೇವೆ ಅಂತೇಳಿ ತೀರ್ಮಾನ ತಗೊಂಡಾರ. ಆ ರಾಧಾಕೃಷ್ಣ ಯಾರು? ರಾಧಾಕೃಷ್ಣದ ಇತಿಹಾಸ ಏನ್? ರಾಧಾಕೃಷ್ಣದ ಸಾಮ್ರಾಜ್ಯವೇನ್? ಸಮಾಜ ಸೇವೆಯಿಂದ ಬಂದಂಥ ರಾಧಾಕೃಷ್ಣ ಮಲ್ಲಿಕಾರ್ಜುನ ಖರ್ಗೆಯವರ ಅಳಿಯ. ಅಲ್ಲಿ ಪ್ರಿಯಾಂಕಾ ಖರ್ಗೆಯ ಸವಾಲಿನ ಪ್ರಶ್ನೆ. ಅದೇ ಗುಲಬರ್ಗಾ ಉಸ್ತುವಾರಿ ಮಂತ್ರಿಯಾದಂಥ ಇದೇ ಪ್ರಿಯಾಂಕಾ ಖರ್ಗೆ ತನ್ನ ದಿಟ್ಟ ನಿರ್ಧಾರದಿಂದ ಇವತ್ತು ಕರ್ನಾಟಕ ಕಾಂಗ್ರೆಸ್ದಲ್ಲಿ ಬಲಾಢ್ಯ ವ್ಯಕ್ತಿ, ಒಂದು ವಕ್ತಾರಾಗಿ ಕಾರ್ಯನಿರ್ವಹಿಸುತ್ತಿರುವ, ಭೇಟಿಗೆ ಎದುರೇಟು ನೀಡುವ ಬಿ ಜೆ ಪಿಯವರಿಗೆ ತಿರುಗುಬಾನ ಆಗಿ ನಿಲ್ಲುವಂಥ ಏಕೈಕ ವ್ಯಕ್ತಿ ಅಂದರೆ ಪ್ರಿಯಾಂಕಾ ಖರ್ಗೆ. ಪ್ರಿಯಾಂಕಾ ಖರ್ಗೆ ಸ್ವಚ್ಛ ಆಡಳಿತಗಾರ, ನೇರ ದಿಟ್ಟಿನ ಆಡಳಿತಗಾರ. ಯಾವುದೇ ಕೆಲಸ ತೆಗೆದುಕೊಂಡು ಹೋದರೂ ತಕ್ಷಣ ಆದೇಶ ಮಾಡುವಂಥ ಪ್ರಿಯಾಂಕಾ ಖರ್ಗೆ ಅಲ್ಲಿ ನೆಟ್ವರ್ಕ್ ಮಾಡ್ತಾರ. ಅಲ್ಲಿ ರಾಧಾಕೃಷ್ಣನ ಆರಿಸಿ ಲೋಕಸಭೆಗೆ ಕಳಿಸ್ತೀವಿ ಅಂಥೇಳಿ ಅಲ್ಲಿ ಮತದಾರರ ಮನಸ್ಸು ಹೊಲ್ಸಾಕತ್ತಾರ ಅಂದಮೇಲೆ ಅಲ್ಲಿ ಬಿ ಜೆ ಪಿ ರಣತಂತ್ರ ಏನು ಮಾಡಾಕತ್ತೈತಿ ಕಾದು ನೋಡ್ಬೇಕಲ್ರಿ. ಡಾಕ್ಟರ್ ಉಮೇಶ್ ಜಾಧವ್ ಬ್ಯಾಡ ಅಂತಾರ, ಕೆಲವರು ಶ್ರೀಮತಿ ಜಯಶ್ರೀ ಮತ್ತಿಮೋಡ್ ಬೇಕಂತಾರ. ಇನ್ನು ರೇಸಿನಾಗ ಇಬ್ಬರು ಅದಾರ. ಕಾಂಗ್ರೆಸ್ನಿಂದ ಮಾತ್ರ ಒಬ್ಬರೇ ರಾಧಾಕೃಷ್ಣ ಆಲ್ರೆಡಿ ಟಿಕೆಟ್ ಅನೌನ್ಸ್ ಆಗೈತಿ. ಇನ್ನು ಗುಲಬರ್ಗಾ ಕಲಬುರಗಿ ಮಹಾಜನತೆ ಏನು ನಿಮ್ಮ ವಿಚಾರಗಳು? ಅಲ್ಲಿರುವಂಥ ಶಾಸಕರು ಸಹಿತ ಕಾಂಗ್ರೆಸ್ನವ್ರದಾರ. ಹಂಗಾದ್ರೆ ರಾಧಾಕೃಷ್ಣಗೆ ಲೋಕಸಭೆಗೆ ಕಳಿಸ್ತೀರಿ? ಸರಳ ವ್ಯಕ್ತಿ ನಿಮಗೆ ಬೇಕು, ಸರಳ ಸಿಗಬೇಕು. ಯಾವಾಗ ಹೋದರೂ ನಿಮ್ಮನ್ನು ಅಹವಾಲ ಸ್ವೀಕಾರ ಮಾಡಬೇಕು. ನಿಮ್ಮ ಅರ್ಜಿ ತೆಗೆದುಕೊಂಡು ಕಸದ ಬುಟ್ಟಿಗೆ ಹಾಕಬಾರದು. ಆ ಅರ್ಜಿಯ ಮೇಲೆ ಆದೇಶ ಬರೆಯಬೇಕು. ಸಂಬಂಧಪಟ್ಟ ಇಲಾಖೆಯಿಂದ ನಿಮ್ಮ ಕೆಲಸ ಮಾಡಿ ಕೊಡಬೇಕು. ಅಂತ ಮಲ್ಲಿಕಾರ್ಜುನ ಖರ್ಗೆಯ ಅಳಿಯಂದಿರಾದ ರಾಧಾಕೃಷ್ಣ ಲೋಕಸಭೆ ಪ್ರವೇಶ ಮಾಡುವ ಸಲುವಾಗಿ ಕಲಬುರಗಿ ಮಹಾಜನತೆ ಆಶೀರ್ವಾದ ಮಾಡ್ತೀರಿ? ಎಷ್ಟು ಜನ ಆಶೀರ್ವಾದ ಮಾಡ್ತೀರಿ ಅನ್ನೋದು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಏನು ಬಿ ಜೆ ಪಿನ ಬೇಕು ಮೋದಿ ನೋಡಿ ಅಂತೀರಿ, ಏನು ನಿಮ್ಮ ವಿಚಾರಗಳದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಜಯಶ್ರೀ ಮತ್ತಿಮೋಡ ಬಗ್ಗೆ ನಿಮ್ಮ ಅಭಿಪ್ರಾಯ ಏನದಾವ ನೇರವಾಗಿ ನಮಗೆ ತಿಳಿಸ್ರಿ. ಹಂಗಾದ್ರೆ ಯೂಟ್ಯೂಬ್ದಾಗ number one news Kannada button ಹೊಡಿತೀರಿ. ಪ್ರಿಯಾಂಕಾ ಖರ್ಗೆ ಅಭಿಮಾನಿ ಬಳಗ ಏನು ತೀರ್ಮಾನ ತಗೋತೀರಿ? ಲೋಕಸಭೆಗೆ ವಿಜಯದ ಕೊರಳೆ ಮಾಲೆ ಯಾರಿಗೆ ಹಾಕ್ತೀರಿ ಅನ್ನೋದು ನೇರವಾಗಿ ತಿಳಿಸ್ರಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.